ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು WhatsApp ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ನೀವು ಕಾಮನ್ ಆಗಿ ಮೀಟಿಂಗ್ಸ್ ಅಟೆಂಡ್ ಮಾಡ್ತಾ ಇರ್ತೀರಾ ಕಂಪ್ನಿಲಿ, ಮೈಕ್ರೋಸಾಫ್ಟ್ ಟೀಮ್ಸ್ ಇಲ್ಲ ಝೂಮ್ ಮೀಟಿಂಗ್ಸ್ ಇಂದ ಮೀಟಿಂಗ್ ಅಟೆಂಡ್ ಮಾಡ್ತಿರ್ತೀರಾ. ಅದೇ ರೀತಿ WhatsApp ಅಲ್ಲೂ ಒಳ್ಳೆ ಸೂಪರ್ ಅಪ್ಡೇಟ್ ಬಂದಿದೆ. ಏನು ಅಂತ ಅಂದ್ರೆ, ನೀವು WhatsApp ಅಲ್ಲಿ ಕೂಡ Meeting Schedule ಮಾಡ್ಬೋದು. ಜಸ್ಟ್ ಬರೇ ಆಫೀಸ್ ಮೀಟಿಂಗ್ಸ್ ಅಂತಲ್ಲ, ನೀವು ಕಾಮನ್ ಆಗಿ ನಿಮ್ ಫ್ರೆಂಡ್ಸ್ ಗ್ರೂಪ್ ಇರುತ್ತೆ, ಗ್ರೂಪ್ ಅಲ್ಲಿ ಕೂಡ ಡೈಲಿ Meeting Schedule ಮಾಡ್ಕೊಂಡು ನೀವೇನಾದ್ರೂ ಪ್ಲಾನ್ ಮಾಡ್ತೀರಾ, ಇಲ್ಲ ಟ್ರಿಪ್ ಹೋಗ್ಬೇಕು, ಈ ರೀತಿ ಏನಾದ್ರೂ ಪ್ಲಾನ್ ಇದ್ರೆ ಅದನ್ನ ಕೂಡ ಮೀಟಿಂಗ್ಸ್ ತರ ಶೆಡ್ಯೂಲ್ ಮಾಡಿ ಡೈಲಿ ರೆಗ್ಯುಲರ್ ಆಗಿ ಮಾತಾಡ್ಬೋದು. ಎಂತ ಬೆಸ್ಟ್ ಒಳ್ಳೆ ಫೀಚರ್ ಅಂದ್ರೆ WhatsApp ಅಲ್ಲಿ ಇದು ಸಖತ್ ಯೂಸ್ಫುಲ್ ಆಗುತ್ತೆ. ಇದ್ರ ಜೊತೆ ಇನ್ನೊಂದು ಅಪ್ಡೇಟ್ ಬಂದಿದೆ. ಏನು ಅಂದ್ರೆ, ನೀವು ಪರ್ಸನಲ್ ಆಗಿ ಯಾರ ಜೊತೆ ಏನಾದ್ರೂ ಚಾಟ್ ಮಾಡ್ತಾ ಇರ್ತೀರಾ, ನಿಮ್ ಫೋಟೋಸ್ ಅಥವಾ ನಿಮ್ಗೆ ಏನೋ ಇಂಪಾರ್ಟೆಂಟ್ ಇರುತ್ತೆ, ಅದನ್ನೆಲ್ಲ ಅವ್ರ ಹತ್ರ share ಮಾಡಿರ್ತೀರಾ. ಅವ್ರ ಮೇಲೆ ನಿಮ್ಗೆ ಏನಾದ್ರೂ ಡೌಟ್ ಇರುತ್ತೆ ಅಂತ ಅನ್ಕೊಳ್ಳಿ, ಅವ್ರು ನೀವೇನೇ ಕಳ್ಸಿದ್ರು ಅವ್ರು ಡೌನ್ಲೋಡ್ ಮಾಡ್ಕೊಳಕ್ಕಾಗಲ್ಲ, ಜಸ್ಟ್ ಬರೇ ನೋಡ್ಬೋದು ಹೊರತು ಅವ್ರೇನು ಎಕ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ, ಏನು ಡೌನ್ಲೋಡ್ ಮಾಡೋಕ್ಕಾಗಲ್ಲ. ಅದನ್ನ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಪ್ರೇಟ್ ಆಗಿ ತಿಳಿಸ್ಕೊಟ್ಟಿದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ subscribe ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ ಮತ್ತೆ ಯೂಸ್ಫುಲ್ ವಿಡಿಯೋಸ್ನ ದಿನನಿತ್ಯ ಹಾಕ್ತಾ ಹೋಗ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫಸ್ಟು WhatsApp ಓಪನ್ ಮಾಡ್ಕೊಳ್ಳಿ. WhatsApp ಓಪನ್ ಮಾಡಿದ್ಮೇಲೆ ಇಲ್ಲಿ ಕಾಲ್ ಅಂತ ಡೌನಲ್ಲಿ ಕಾಲ್ಸ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಅದ್ರ ಮೇಲೆ ಗ್ರೀನ್ ಕಲರಲ್ಲಿ ಕಾಲ್ ಐಕಾನ್ ಶೇಪಲ್ಲಿ ಬಂದಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಫೋರ್ತ್ ಆಪ್ಷನ್ ಶೆಡ್ಯೂಲ್ ಕಾಲ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ರಾಕೇಶ್ ಕಾಲ್ ಅಂತ ಈಗ ನನ್ನ ಮೊಬೈಲ್ ನೇಮ್ ಅಂದರೆ ನನ್ನ WhatsApp ನೇಮ್ ಏನಿರುತ್ತೋ ಅದು ಬಂದು ಕಾಲ್ ಅಂತ ಆಪ್ಷನ್ ಬಂದಿದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಆಪ್ಷನಲ್ ಅಂತಿದೆ. ಫಾರ್ ಎಕ್ಸಾಂಪಲ್ ಪ್ರೊಫೆಷನಲ್ ಆಗಿ ನೀವು ಡಿಸ್ಕ್ರಿಪ್ಷನ್ ಕೊಟ್ಟರೆ ಚೆನ್ನಾಗಿರುತ್ತೆ, ನಾವೇನಕ್ಕೆ ಆ ಮೀಟಿಂಗ್ ಅಟೆಂಡ್ ಮಾಡ್ತಿದ್ದೀವಿ ಅನ್ನೋದು ಒಂದು ಐಡಿಯಾ ಬರುತ್ತೆ. ಈ ಮೀಟಿಂಗ್ ನೀವು ಯಾವ ಥರ ಅಂದರೆ, for example office meetings evening regular ಆಗಿ ಕಾಲ್ ಶೆಡ್ಯೂಲ್ ಆಗ್ತಿರುತ್ತಲ್ಲ ಟೀಮ್ಸಲ್ಲಿ, ಅದೇ ರೀತಿ WhatsApp ಲ್ಲಿ ಕೂಡ ಮಾಡ್ಬೋದು. ಹಾಗೆ ನಿಮ್ಮದು ಕೊಲೀಗ್ಸು ಇಲ್ಲ ನಿಮ್ಮ ಫ್ರೆಂಡ್ಸ್ ಗ್ಯಾಂಗ್ ಇರುತ್ತೆ, ಡೈಲಿ ಒಂದು ಹಾಫ್ ಆನ್ ಅವರೋ ಇಲ್ಲ ಟೆನ್ ಮಿನಿಟ್ಸೋ ಫಿಫ್ಟೀನ್ ಮಿನಿಟ್ಸೋ ವಿಡಿಯೋ ಕಾಲ್ ಅಥವಾ ಆಡಿಯೋ ಕಾಲ್ ಕನೆಕ್ಟ್ ಆಗೋಣ ಅಂತಲೂ ಕ್ರಿಯೇಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಾನೀಗ ಫ್ರೆಂಡ್ಸ್ ಕಾಲ್ ಅಂತ ಫ್ರೆಂಡ್ಸ್ ಅಂತ ಹಾಕ್ತೀನಿ, ಅಂದರೆ ಫ್ರೆಂಡ್ಸ್ ಕಾಲ್ ಇದು, ಓಕೆನಾ. ಈವ್ನಿಂಗು ಈ ಎಕ್ಸಾಂಪಲ್ ಇಲ್ಲಿ ಎರಡು ಡೇಟ್ ಇದೆ, ಒಂದು ಬಂದು ಸ್ಟಾರ್ಟಿಂಗ್ ಡೇಟು, ಇನ್ನೊಂದು ಎಂಡಿಂಗ್ ಡೇಟು. ಈ ಕಡೆ ಟೈಮಿಂಗ್ಸ್ ಇದೆ, ಅದು ಅಷ್ಟೇ same starting time ending time ಮೀಟಿಂಗ್ದು. Example ಈಗ ಟ್ವೆಂಟಿ ತ್ರೀ ಸ್ಟಾರ್ಟಿಂಗ್ ಡೇಟು ಇವತ್ತಿಂದು ಸಂಡೇ. ಆಮೇಲೆ ಟೈಮಿಂಗ್ಸ್ ಬಂದು ಈಗ ಆಲ್ರೆಡಿ ಟೆನ್ ತರ್ಟಿ ಆಗಿದೆ, ನಾನು ಲೆವೆನ್ ಕೊಡ್ತೀನಿ, ಓಕೆನಾ, ಲೆವೆನ್ ಕೊಡ್ತೀನಿ. ಅದಾದಮೇಲೆ ಎಂಡಿಂಗ್ ಡೇಟು ನೀವು ಇವತ್ತಿನ ಡೇಟ್ಗಾದರೂ ಸೆಟ್ ಮಾಡ್ಬೋದು, ಇಲ್ಲ ಈ ವೀಕ್ ಅಪ್ ಟು ತರ್ಟಿವರೆಗೂ ಆದರೂ ಸೆಟ್ ಮಾಡ್ಬೋದು. ಸೆಲೆಕ್ಟ್ ಮಾಡಿಬಿಟ್ಟು ನೋಡಿ ಟ್ವೆಂಟಿ ತ್ರೀಯಿಂದ ತರ್ಟಿವರೆಗೂ ಸೆಲೆಕ್ಟ್ ಆಗಿದೆ. ಎಂಡಿಂಗ್ ಟೈಮ್ ಬಂದ್ಬಿಟ್ಟು ಒಂದು ಗಂಟೆ ಇಕ್ತೀನಿ, ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಇಕ್ಕಿದ್ದೀನಿ ಹೆಚ್ಚು ಕಮ್ಮಿ, ಓಕೆನಾ. ಒನ್ ತರ್ಟಿ ಟೈಮ್ ಈಗ ಓಕೆ ಕೊಟ್ಟಿದ್ದೀನಿ. ಮಾರ್ನಿಂಗ್ ಲೆವೆನಿಂದ ಆಫ್ಟರ್ನೂನ್ ಒನ್ ತರ್ಟಿವರೆಗೂ Meeting Schedule ಆಗಿದೆ. ಬೇಕಾದ್ರೆ ನೀವು ಎಂಡಿಂಗ್ ಟೈಮ್ ಬೇಡ ಅಂದರೆ ಇಲ್ಲಿ ರಿಮೂವ್ ಎಂಡ್ ಟೈಮ್ ಅಂದಮೇಲೆ ಕ್ಲಿಕ್ ಮಾಡಿದ್ರೆ ರಿಮೂವ್ ಆಗೋಗುತ್ತೆ, ಓಕೆನಾ? ಆಮೇಲೆ ಕಾಲ್ ಟೈಪ್ ಬಂದು ಆಡಿಯೋ ಬೇಕೋ ವಿಡಿಯೋ ಬೇಕೋ ಯಾವ್ದು ಬೇಕು ಅನ್ನೋ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಇಲ್ಲಿ ನೋಡಿ ಗ್ರೀನ್ ಐಕಾನಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಬಂತು. ಯಾರಿಗೆ ಬೇಕೋ ಅವ್ರಿಗೆ ಸೆಲೆಕ್ಟ್ ಮಾಡಿ ಹಿಂಗೆ ಸೆಂಡ್ ಕೊಟ್ಟರೆ ಆ ಶೆಡ್ಯೂಲ್ ಲಿಂಕ್ ಬಂದ್ಬಿಟ್ಟು ಇಲ್ಲಿ WhatsApp ಪಿಗೆ ಬಂದು ಕೂತ್ಕೊಳುತ್ತೆ. ಇಲ್ಲಿ ನೋಡಿ ಜಾಯಿನ್ ಕಾಲ್ ಅಂತ ಆಪ್ಷನ್ ಇದೆ, ಆ್ಯಡ್ ಟು ಕ್ಯಾಲೆಂಡರ್ ಅಂತಂದೆ. ಆ್ಯಡ್ ಟು ಕ್ಯಾಲೆಂಡರ್ ಹಾಕಿದ್ರೆ ನಿಮಗೆ ರಿಮೈಂಡ್ ಮಾಡುತ್ತೆ ನಾಳೆ ಮೀಟಿಂಗ್ ಇದೆ ಜಾಯ್ನ್ ಆಗಿ ಅಂತ. ಮತ್ತು ನೀವು ಈ ಲಿಂಕ್ ಇರುತ್ತಲ್ಲ, ಈ ಜಾಯಿನ್ ಕಾಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಮೀಟಿಂಗ್ ಬಂದು ಜಾಯ್ನ್ ಆಗ್ತೀರಾ. ಇದು ಫಸ್ಟು ನಿಮಗೆ ನಾನು ಅಪ್ಡೇಟ್ ತಿಳಿಸ್ತಾ ಇರೋದು. ಮತ್ತು ಒಂದು tricks WhatsApp ಲ್ಲಿ ಈಗ ಪ್ರೆಸೆಂಟ್ ಓಡ್ತಾ ಇರೋದು. ಇನ್ನೊಂದು ಬಂದು ಫಾರ್ ಎಕ್ಸಾಂಪಲು ನೀವು ಯಾರ ಜೊತೆನೋ ಚಾಟ್ ಮಾಡ್ತಾ ಇರ್ತೀರ, ನಿಮ್ಮದು ಪರ್ಸ್ನಲ್ ಡೀಟೇಲ್ಸು ಅವ್ರೇನೂ ಸೇವ್ ಮಾಡ್ಕೊಬಾರ್ದು, ಅವ್ರು ಯಾರಿಗೂ share ಮಾಡಬಾರ್ದು, ಮತ್ತು ಏನಂತಾರೆ ನಿಮ್ಮ ಮಿಸ್ಯೂಸ್ ಆಗಬಾರ್ದು ನಿಮ್ಮದು ಪರ್ಸ್ನಲ್ ಡೇಟಾ. ಆ ಥರ ಮಾಡಬೇಕು ಅಂದರೆ ಅದು ಸ್ಪೆಸಿಫಿಕ್ ಪರ್ಸನ್ಗೆ ನಿಮ್ಗೆ ಏನಾದರೂ ಅವ್ರ ಮೇಲೆ ಡೌಟ್ ಇದ್ದರೆ ಆ ಥರ ಇದ್ದಾಗ, ಈ ಎಕ್ಸಾಂಪಲ್ ನೋಡಿ, ನಂದು ಇದೇ ಪರ್ಸ್ನ ಇನ್ನೊಬ್ಬರು ಚಾಟ್ ಅಂದ್ಕೊಳ್ಳಿ. ಈ ಚಾಟ್ ಮೇಲೆ ಹೋಗಿ ಇಲ್ಲಿ ರಾಕೇಶ್ ಮೆಕಲಮ್ ಅಂತಿದೆಯಲ್ಲ, ಈ ಪ್ರೊಫೈಲ್ ನೇಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಡೌನ್ ಬಂದರೆ ಅಡ್ವಾನ್ಸ್ ಚಾಟ್ ಪ್ರೈವಸಿ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಅಲ್ಲೋ ಅಡ್ವಾನ್ಸ್ ಚಾಟ್ ಪ್ರೈವಸಿನ ಇಲ್ಲಿ ಎನೇಬಲ್ ಮಾಡಿ. ಕೆಳಗೆ ಡೌನಲ್ಲಿ ಎನೇಬಲ್ ಮಾಡಿದ್ರೆ ನೋಡಿ ಇಲ್ಲಿ ಆಪ್ಷನ್ ಇದೆ ಏನೇನಾಗುತ್ತೆ ಅಂತ. Cannot save media to their device gallery automatically ಅಂದರೆ ಅವರು ಡೈರೆಕ್ಟಾಗಿ ನಿಮ್ಮದು ಫೋಟೋ ಏನಾದರೂ ಈಗ share ಮಾಡಿರ್ತೀರ, ಅದನ್ನು ಸೇವ್ ಮಾಡ್ಕೊಳಕ್ಕಾಗೋದಿಲ್ಲ. ಆಮೇಲೆ ಕೆನಾಟ್ ಎಕ್ಸ್ಪೋರ್ಟ್ the chat, ನೀವೇನೇ ಚಾಟಿಂಗ್ ಮಾಡಿರ್ತೀರೋ ಅದನ್ನ ಎಕ್ಸ್ಪೋರ್ಟ್ ಮಾಡ್ಕೊಳಕ್ಕಾಗಲ್ಲ. ಇದು ಫುಲ್ಲು ಬೆಸ್ಟು ಎನ್ಕ್ರಿಪ್ಟೆಡ್ ಆಗಿರುತ್ತೆ. ನೀವೇನೇ ಕಳಿಸಿದ್ರು ನೋಡ್ಬೋದು ಹೊರತು ಅವ್ರು ಏನು ಮಾಡೋದಕ್ಕಾಗಲ್ಲ, ಸ್ಕ್ರೀನ್ಶಾಟ್ ತಗೊಳಕ್ಕಾಗಲ್ಲ, ಸೇವ್ ಮಾಡ್ಕೊಳಕ್ಕಾಗಲ್ಲ. ಈ ಥರ ಇದು ಏನು update, best update for security reasons. ನಿಮ್ಗೆ ಯಾರ ಮೇಲಾದರೂ ಡೌಟ್ ಇದ್ದರೆ, ಪ್ರಾಬ್ಲಮ್ ಇದ್ದರೆ ಇದೊಂದು ಹೆಲ್ಪ್ ಆಗುತ್ತೆ. ಯಾರು ನಿಮ್ಮದು ಪರ್ಸ್ನಲ್ ಏನೇ ನೀವು share ಮಾಡಿದ್ರು ಅದನ್ನು ಅವರು ಸೇವ್ ಮಾಡ್ಕೊಳೋದಕ್ಕಾಗಲ್ಲ, ಓಕೆನಾ? ಎರಡು ಅಪ್ಡೇಟ್ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನಗೊಂದು like ಮತ್ತು ಒಂದು share, ನನ್ನ ಚಾನಲ್ನ subscribe ಆಗೋದು ಮರೀಲೇಬೇಡಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಧನ್ಯವಾದಗಳು.